Good morning friends. ನೀವು ನಿನ್ನೆ ಹೇಳಿದ ಕನ್ನಡ ವ್ಯಾಕರಣ ಆ್ಯಂಡ್ English ಗ್ರಾಮರು ನೋಡಿದ್ರಾ ಅಂತ ಅಂದುಕೊಂಡಿದ್ದೇನೆ.
ತರಲ್ಲ ನೋಡು.
ನೀವು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತವೆ, ನೋಡ್ಕೊಳ್ಳಿ ಮತ್ತು ತಿಳ್ಕೊಳ್ಳಿ ಅಂತ ಹೇಳುತ್ತಾ ಈಗ ನಾನು ವರ್ಬಿನ ಅಂದರೆ ಕ್ರಿಯಾಪದದ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಇವತ್ತು ಈಗ ವರ್ಬ್ಸ್ನ ಮುಂದುವರೆದ ಭಾಗ ಸ್ಟ್ರಾಂಗ್ ವರ್ಬ್ಸು. ಇದರಲ್ಲಿ ಗ್ರೂಪ್ 2 ವರ್ಬ್ಸ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಈಗ ನಾನು ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. At the beginning we are having ಕುಸಿ verb. ಕುಸಿ ಅಂದಿದೆ. ಪ್ರೆಸೆಂಟ್ ಟೆನ್ಸಲ್ಲಿ ಸಿಂಕ್ ಅಂತ ಅನ್ಬೇಕು. ಯಾವುದಾದರೂ ಮನೆ ಭೂಕಂಪ ಆದಾಗ ಕುಸಿಯುತ್ತದೆ, ಆಗ ಹೇಳ್ಬೇಕು ಸಿಂಕ್ ಅಂತ ಹೇಳ್ಬೇಕಾಗತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಸ್ಯಾಂಕ್ ಅನ್ಬೇಕು. ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಸಂಕ್ ಅನ್ಬೇಕು. ಮುಂದೆ ಇರುವ ವರ್ಬು ಕೂತುಕೋ, ಕುಳಿತುಕೋ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಸಿಟ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ಸ್ಯಾಟ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಸ್ಯಾಟ್ ಅಂತ ಆಗುತ್ತೆ. ಮುಂದುವರೆದು ಜಾರು, ಇದಕ್ಕೆ ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಸ್ಲೈಡ್ ಅನ್ಬೇಕಾಗುತ್ತೆ. ಹಾಗೆ ಸ್ಲೈಡು ಅದನ್ನು ಪಾಸ್ಟ್ ಟೆನ್ಸಲ್ಲಿ ಸ್ಲಿಡ್ ಅನ್ಬೇಕಾಗುತ್ತೆ. SLID ಆಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ಲಿ ಸ್ಲಿಡ್ ಅಂತ ಆಗುತ್ತೆ. ನೆಕ್ಸ್ಟು ವರ್ಬು ಹೇಳೋದು ಗಿರ್ರೆ ಎಂದು ತಿರುಗುವಂತಾಗುತ್ತೆ. ಅಂದರೆ ಸ್ಪಿನ್ ಅಂತ ಹೇಳ್ಬೇಕು. ಕ್ರಿಕೆಟಲ್ಲಿ ಬೌಲರ್ಸು ಸ್ಪಿನ್ ಮಾಡ್ತಾರೆ, ಅಂದರೆ ಬಾಲ್ನ ತಿರುಗಿಸ್ತಾ ಇರ್ತಾರೆ. ಅದಕ್ಕೆ ನಾವು ಸ್ಪಿನ್ ಅಂತ ಹೇಳ್ಬೇಕಾಗುತ್ತೆ. ಸ್ಪಿನ್ನಿನ ಪಾಸ್ಟ್ ಟೆನ್ಸು ಇದು ಸ್ಪನ್ನು, ಹಾಗೆ ಪಾಸ್ಟು ಪಾರ್ಟಿಸಿಪಲ್ಲಿ ಸ್ಪನ್ ಅನ್ಬೇಕಾಗುತ್ತೆ. ನೆಕ್ಸ್ಟ್ ವರ್ಬು ಉಗುಳು ಅಂತ ಆಗುತ್ತೆ. ಉಗುಳು ಅಂದರೆ ಕನ್ನಡದಲ್ಲಿ, ಅದರ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಸ್ಪಿಟ್ ಅಂತ ಆಗುತ್ತೆ. ಸ್ಪಿಟ್ ಅಂದರೆ ಉಗುಳು, ಪಾಸ್ಟ್ ಟೆನ್ಸಲ್ಲಿ ಸ್ಪ್ಯಾಟ್ ಅಂತ ಆಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ಲಿ ಸ್ಪಿಟ್ ಅನ್ಬೋದು ಅಥವಾ ಸ್ಪ್ಯಾಟ್ ಅನ್ಬೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಕೊಳ್ಳಿ, ಸ್ಟ್ರಾಂಗ್ ವರ್ಬ್ಸು ಗ್ರೂಪ್ 2 ಅಲ್ಲಿ ಹೇಳ್ತಾ ಇದ್ದೀನಿ. ಪಾಸ್ಟ್ ಟೆನ್ಸು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಸೇಮ್ ಇರ್ತವೆ. ಆದ್ದರಿಂದ ಇವುಗಳಿಗೆ ವೀಕ್ ಗ್ರೂಪ್ಸ್ ಅನ್ಬೇಕಾಗುತ್ತೆ. ಏನಾದರೂ ಬದಲಾವಣೆ ಆದರೆ, ಅಂದರೆ ಪಾಸ್ಟ್ ಟೆನ್ಸು ಪಾಸ್ಟ್ ಪಾರ್ಟಿಸಿಪಲ್ಲು ಟೆನ್ಸಲ್ಲಿ ಏನಾದರೂ ಬದಲಾವಣೆ ಆದರೆ ಮಾತ್ರ ಅವಕ್ಕೆ ಗ್ರೂಪ್ 1 ಅಂತ ಹೇಳ್ಬೇಕಾಗುತ್ತೆ. ಈಗ ಹೇಳ್ತಾ ಇರೋದು ಗ್ರೂಪ್ 2 ಬಗ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು ವರ್ಬು ನಿಲ್ಲು ಅಂತಾಗಿದೆ. ನಿಲ್ಲು ಅನ್ನೋದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಸ್ಟ್ಯಾಂಡ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ಸ್ಟುಡ್ ಅಂತ ಆಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ ಕೂಡ ಆಗುತ್ತೆ. ನೆಕ್ಸ್ಟು ವರ್ಬು ಅಂಟಿಸುವಂತ ಇದ್ದರೆ ಅದನ್ನು ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಸ್ಟಿಕ್ ಅಂತ ಅನ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಸ್ಟಕ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ಸ್ಟಕ್ ಅಂತ ಆಗುತ್ತೆ. ನೀವು ನೋಡಿರ್ಬೋದು, ಹೊರಗಡೆ ಗೋಡೆ ಮೇಲೆ ಏನಾದರೂ ಅಂಟಿಸೋದಿದ್ರೆ, ಅಂದರೆ ಜಾಹೀರಾತು ಅಂಟಿಸಿದ್ರೆ ಆಗ ಹೇಳ್ಬೇಕು ಸ್ಟಿಕ್ ಅಂತ ಹೇಳ್ಬೇಕಾಗುತ್ತೆ.
ಹಾಗೆ ಮುಂದುವರೆದು ಮುಂದಿನ ವರ್ಬು ಕುಟುಕು ಅಂತ ಇದೆ. ಕುಟುಕು ಅಂದರೆ ಸ್ಟಿಂಗ್ ಅಂತ ಆಗುತ್ತೆ ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಟೆನ್ಸಲ್ಲಿ ಸ್ಟಂಗ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಸ್ಟಂಗ್ ಅಂತ ಆಗುತ್ತೆ. ನೆಕ್ಸ್ಟ್ ವರ್ಬು ಹೊಡಿ ಅಥವಾ ಬಡಿ ಅಂತ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ಸ್ಟ್ರೈಕ್ ಅಂತ ಆಗುತ್ತೆ. ಹಾಗೆ ಅದನ್ನು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಸ್ಟಕ್ ಅನ್ಬೇಕು. ಹಾಗೆ ಪಾಸ್ಟಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಸ್ಟಕ್ ಅಂತ ಆಗುತ್ತೆ ಅಥವಾ ಸ್ಟ್ರೈಕ್ ಅಂತ ಆಗುತ್ತೆ. ಎರಡು ಕೂಡ ಕರೆಕ್ಟ್ ಆಗುತ್ತೆ. ಎರಡು ಕೂಡ ನೀವು ಉಪಯೋಗ ಮಾಡ್ಬೋದು. ಇಲ್ಲಿ ನೋಡ್ಕೊಳ್ಳಿ, ಹೊಡಿ, ಹೊಡಿ, ಹೊಡಿ ಅಥವಾ ಬಡಿ ಇದ್ದಾಗ ಪ್ರೆಸೆಂಟ್ ಟೆನ್ಸಲ್ಲಿ ಸ್ಟ್ರೈಕ್ ಅಂತ ಆಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ವರ್ಬು ಪೋಣಿಸುವಂತ ಇದ್ದಾಗ ಅದನ್ನು ನಾವು ಹೇಳ್ಬೇಕು, ಸ್ಟ್ರಿಂಗ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ಸ್ಟ್ರಂಗ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಸ್ಟ್ರಂಗ್ ಅಂತ ಆಗುತ್ತೆ. ಮತ್ತೆ ಹೇಳ್ತೀನಿ, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲಲ್ಲಿ ವರ್ಬು ಯಾವುದೇ ಬದಲಾವಣೆ ಇಲ್ಲದಿದ್ದರೆ ಅದಕ್ಕೆ ಹೇಳ್ಬೇಕು ಗ್ರೂಪ್ 2 ಅಂತ ಹೇಳ್ಬೋದಾಗುತ್ತೆ. ತುಂಬ ಬದಲಾವಣೆ ಇದ್ದರೆ ಅದಕ್ಕೆ ಸ್ಟ್ರಾಂಗ್ ಗ್ರೂಪ್ದಲ್ಲಿ ಗ್ರೂಪ್ 1 ಅಂತ ಹೇಳಬೇಕು. ಆಲ್ರೆಡಿ ನಾನು ಹೇಳಿದ್ದೀನಿ. ಇವತ್ತು ಈಗ ನಾನು ಗ್ರೂಪ್ 2 ಮುಂದುವರ್ಸ್ತಾ ಇದ್ದೀನಿ. ನೆಕ್ಸ್ಟ್ ವರ್ಬು ಈಜು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಸ್ವಿಮ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಸ್ವ್ಯಾಮ್ ಅನ್ಬೇಕು. ಪಾಸ್ಟ್ ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಸ್ವಿಮ್ ಅಂತ ಆಗುತ್ತೆ. ಇದನ್ನು ನೋಡ್ಕೊಳ್ಳಿ, ಸ್ವ್ಯಾಮು ಅಥವಾ ಸ್ವಿಮ್ ಸ್ವಾಮ್ ಅನ್ಬೇಕಾಗುತ್ತೆ. ನೋಡ್ಕೊಳ್ಳಿ, ಪ್ರೆಸೆಂಟ್ ಟೆನ್ಸಲ್ಲಿ ಸ್ವಿಮ್ ಇದೆ, ಪಾಸ್ಟ್ ಟೆನ್ಸಲ್ಲಿ ಸ್ವ್ಯಾಮ್ ಇದೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ಸ್ವ್ಯಾಮ್ ಅನ್ಬೋದು ಅಥವಾ ಸ್ವಾಮ್ ಸ್ವಿಮ್ ಅನ್ಬೋದು, ಬಿಟ್ಟಿದ್ದು. ನೆಕ್ಸ್ಟ್ ವರ್ಬಲ್ಲಿ ಹೇಳ್ತಾ ಇದ್ದೀನಿ, ಎದ್ದೇಳು ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ವೇಕ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ವೋಕ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ವೇಕ್ ಅನ್ಬೋದು ಅಥವಾ ವೇಕನ್ ಅಂತ ಅನ್ಬೇಕಾಗುತ್ತೆ. ಮುಂದಿನ ವರ್ಬು ಗೆಲ್ಲು ಅಂತಿದೆ. ಗೆಲ್ಲು ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ವಿನ್ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ವನ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ಕೂಡ ವನ್ ಅಂತ ಆಗುತ್ತೆ. ನೆಕ್ಸ್ಟ್ ವರ್ಬು ಸುತ್ತು ಅಥವಾ ತಿರುಗಿಸು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ವಿಂಡ್ ಅನ್ಬೇಕು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಉಂಡು ಅನ್ಬೇಕು, ಉಂಡು. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಉಂಡು ಅಂತ ಆಗುತ್ತೆ. ಜೊತೆಗೆ ಈಗ ಸ್ಟ್ರಾಂಗ್ ವರ್ಬು ಗ್ರೂಪ್ 2 ಕಂಪ್ಲೀಟು. ಮುಂದೆ ನಾವು ವೀಕ್ ವರ್ಬ್ ಬಗ್ಗೆ ನೋಡೋಣ. ಇಷ್ಟೊತ್ತು ನಾವು strong verb group 1 and strong verb group 2 ಹೇಳಿದ್ದೀನಿ. ಈಗ ಹೇಳ್ತಿರೋದು ವೀಕ್ ವರ್ಬು. ಇನ್ನು ಮುಂದೆ ತಿಳಿಸುವ ವರ್ಬ್ನಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ, ಪಾಸ್ಟ್ ಟೆನ್ಸಲ್ಲಿ ಯಾವುದಾದ್ರು ಬದಲಾವಣೆ ಇದ್ದರೆ ಅವುಗಳಿಗೆ ವೀಕ್ ಕೊಡಬೇಕಾಗುತ್ತೆ. ಮತ್ತೆ ಮಾಡ್ತೀನಿ, ಮುಂದೆ ತಿಳಿಸುವ ವರ್ಬಿನಲ್ಲಿ, ಮುಂದೆ ತಿಳಿಸುವ ಪ್ರೆಸೆಂಟ್ ಟೆನ್ಸಲ್ಲಿ, ಪ್ರೆಸೆಂಟ್ ಟೆನ್ಸಿಂದ ಪಾಸ್ಟ್ ಟೆನ್ಸ್ಗೆ ಏನಾದರೂ ತುಂಬ ಬದಲಾವಣೆ ಆದರೆ ಮಾತ್ರ ಅವುಗಳಿಗೆ ವೀಕ್ ವರ್ಬ್ ಬೇಕಾಗುತ್ತೆ. ಅವು ಹೇಗೆ ಬದಲಾವಣೆ ಆಗ್ತವೆ ಅಂತ ಮುಂದೆ ನೋಡೋಣ. ಅದಕ್ಕೆ ನಾನು ಲಿಸ್ಟ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಲಿಸ್ಟ್ ನಂಬರ್ 1ರಲ್ಲಿ ಹೇಳ್ತಾ ಇದ್ದೀನಿ, ವರ್ಬಿನ ಕೊನೆಗೆ ಡಿ ಅಥವಾ ಟಿ ಅಥವಾ ಇ ಡಿ ಇದ್ದಾಗ ಅದನ್ನು ಪ್ರೆಸೆಂಟ್ ಟೆನ್ಸ್ ಪಾಸ್ಟ್ ಟೆನ್ಸ್ ಇರಬೇಕಾಗುತ್ತೆ.
ಏನ ತೆಗ್ದಿಲ್ಲ ನಾವು.
ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ವರ್ಬಿನ ಕೊನೆಗೆ ಡಿ ಇರ್ಬೋದು ಅಥವಾ ಟಿ ಇರ್ಬೋದು ಅಥವಾ ಇ ಡಿ ಇದ್ದರೆ ಆಗ ಮಾತ್ರ ಅವು ಪಾಸ್ಟ್ ಟೆನ್ಸ್ ಆಗುತ್ತೆ.
ಹುಡುಗ ಅಲ್ಲಿ ಬಾ, ಈಗ ನೋಡಿ ಹೆಂಗ್ ಹೋಗ್ಬೇಕು ನಾವು ಹೊರಗಡೆ.
ಮುಂದೆ ಹಾಗೆ ಮುಂದುವರೆದು ವರ್ಬಿನ ಕೊನೆಗೆ ಡಿ ಇದ್ದು, ಹಾಗೆ ಟಿ ಇದ್ದು, ಹಾಗೆ ಇ ಸೇರಿಸಿದರೆ, ಸಾರಿ, ಇದ್ದಾಗ ಅವುಗಳಿಗೆ ವೊವೆಲ್ ಸೌಂಡು ಆಗಿ ಬದಲಾವಣೆ ಹೊಂದಿದ್ರು ಕೂಡ ಅವುಗಳಿಗೆ ವೀಕ್ ವರ್ಬ್ಸ್ ಅನ್ಬೇಕಾಗುತ್ತೆ.
Station.
ಮುಂದೆ ಹೇಳ್ತಾ ಇರೋದು ಮೂರನೇದು, ಥರ್ಡ್ ಒನ್ನು, ವೊವೆಲ್ ಸೌಂಡ್ ಕ್ಷೀಣಿಸಿ ಡಿ ಅಥವಾ ಟಿ ಸೇರಿಸುವುದರಿಂದ ಕೂಡ ಪಾಸ್ಟ್ ಟೆನ್ಸು ಆಗ್ತವೆ ಅಂತ ಸಾಮಾನ್ಯ ಜ್ಞಾನದಿಂದ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದುವರೆದು ಫೋರ್ತ್ ಟೈಪಲ್ಲಿ ಹೇಳ್ತಾ ಇದ್ದೀನಿ. ವರ್ಬಿನ ಕೊನೆಯಲ್ಲಿರುವ ಡಿಯಿಂದ ಟಿ ಆಗಿ ಬದಲಾವಣೆ ಆಗುತ್ತವೆ. ಹೇಗೆ ಅಂತ ಮುಂದೆ ನೋಡೋಣ. ನಂತರ ಫಿಫ್ತ್ ಒನ್, ನಂಬರ್ 5 ಹೇಳ್ತಾ ಇದ್ದೀನಿ. ವರ್ಬಿನ ಕೊನೆಯಲ್ಲಿರುವ ಡಿ ಅಥವಾ ಟಿಗಳನ್ನ ಸೇರಿಸಿದಾಗ ವರ್ಬಿನ ಕೊನೆಯಲ್ಲಿ ಓವೆಲ್ ಆಗಿ ಬದಲಾವಣೆ ಆದರೆ ಮಾತ್ರ ಅವು ಪಾಸ್ಟ್ ಟೆನ್ಸ್ ಆಗುವಂಥವು ಇದ್ದರೆ ಅವುಗಳಿಗೆ ನಾವು ವೀಕ್ ವರ್ಬ್ ಆಗುತ್ತೆ. ನೆಕ್ಸ್ಟ್ ಒನ್ನು, ಇದು ನೆಕ್ಸ್ಟ್ ಟೈಪ್. ಇದು ಪಾಸ್ಟ್ ಟೆನ್ಸಲ್ಲಿ ಮತ್ತು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಅಂಥವುದೇ ಬದಲಾವಣೆ ಇಲ್ಲದಿದ್ದರೆ ಆಗ ಕೂಡ ವೀಕ್ ವರ್ಬು ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಹೇಳಿದ ಸಿಕ್ಸ್ ಫಾರ್ಮ್ಯಾಟು ನಿಮಗೆ ಗೊತ್ತಾದರೆ ವೀಕ್ ವರ್ಬು ಅಂದರೆ ಏನಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ವೀಕ್ ವರ್ಬ್ಗಳಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ಹೇಳ್ತಾ ಇದ್ದೀನಿ. ವೀಕ್ ವರ್ಬಲ್ಲಿ ಪ್ರಾರಂಭದಲ್ಲಿ ವರ್ಬ್ ಇದೆ, ಬಗ್ಗು ಅಥವಾ ಬೆಂಡ್, ಬಗ್ಗಿಸು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಬೆಂಡ್. ಬೆಂಡ್ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಬೆಂಟ್ ಅಂತ ಆಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬೆಂಟ್ ಅಂತ ಆಗುತ್ತೆ. ಮುಂದುವರೆದು ತೆಗೆದುಕೊಂಡು ಬಾ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಬ್ರಿಂಗ್ ಅನ್ಬೇಕು, ಪ್ರೆಸೆಂಟ್ ಟೆನ್ಸ್ ಐತೆ. ಪಾಸ್ಟ್ ಟೆನ್ಸಲ್ಲಿ ಬ್ರಾಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಕೂಡ ಬ್ರಾಟ್ ಅಂತ ಆಗುತ್ತೆ. ನೆಕ್ಸ್ಟ್ ವರ್ಬು ಕಟ್ಟು. ಕಟ್ಟು ಅಂದರೆ ಮನೆ ಕಟ್ಟಬಹುದು ಅಥವಾ ಯಾವುದೇ ಕಟ್ಟಡ ಕಟ್ಟಬೇಕಾದ್ರೆ ಹೇಳಬೇಕು ಬಿಲ್ಡ್ ಅನ್ಬೇಕು. ಪ್ರೆಸೆಂಟ್ ಟೆನ್ಸಲ್ಲಿ ಬಿಲ್ಡ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಬಿಲ್ಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬಿಲ್ಟ್ ಅಂತ ಆಗುತ್ತೆ. ಮುಂದುವರೆದ ವೀಕ್ ವರ್ಬ್ಸ್ನ ನಾಳೆ ತಿಳಿಯೋಣ, ಅಂದರೆ ನಾಳೆ ಮುಂದುವರ್ಸೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈ ಹೊತ್ತಿಗೆ ಇಷ್ಟ ಆಗುತ್ತೆ ಅಂತ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಅದು ಕೂಡ ಇಂಗ್ಲೀಷಲ್ಲಿರುವ ವರ್ಬ್ಸಲ್ಲಿ ನಾವು ಕೋವಿಡ್ ವರ್ಬ್ನ, ಸಾರಿ, I am sorry, extreme sorry, weak ವರ್ಬ್ನ ಮುಂದುವರೆದ ಭಾಗ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋದು ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತಾರೆ, ತಿಳ್ಕೊಂಡು ಆಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಮಾಡಿ. Thank you very very much.